ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಗಣಿತ ಅಧ್ಯಾಯ 1 ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಅಭ್ಯಾಸ 1.1 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಬೇಸಿಕ್ ಮಾಹಿತಿಯನ್ನು ನೋಡಿ. ಸರಳ ರೇಖಾಕೃತಿಗಳ ಸುತ್ತಳತೆ. ನೀನು ಎರಡು ಆಯಾಮಗಳುಳ್ಳ ಸರಳ ಆಕೃತಿಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವೆ. ಕೆಲವು ರೇಖಾಕೃತಿಗಳನ್ನ ಚಿತ್ರದ ಮೂಲಕ ತೋರಿಸು. ಉದಾಹರಣೆಗಾಗಿ ಒಂದನ್ನ ನೀಡಿದೆ. ಇದು ಆಯತ, ಚಿತ್ರದ ಮೂಲಕ ತೋರಿಸು ಅಂತ ಹೇಳಾರ. ತೋರಿಸು ಅಂತ ಹೇಳ ಆಯತ, ಮತ್ಯಾವುದು ವರ್ಗ, ತ್ರಿಭುಜ, ಎರಡು ಆಯಾಮದ ಆಕೃತಿ. ವೃತ್ತ, ನೋಡ್ರಿ ಇಲ್ಲೊಂದು ಚಿತ್ರ ಕೊಟ್ಟಾರ. A B C D. A ಇಂದ ಬಿ ಗೆ ಇರುವ ದೂರವೆಷ್ಟು ಅಂತ ಕೇಳಾರ. 8 ಸೆಂಟಿಮೀಟರ್. ಎ ಇಂದ ಬಿ ಗೆ 8 ಸೆಂಟಿಮೀಟರ್ ಇದೆ. ಬಿ ಇಂದ ಸಿ ಗೆ 6 ಸೆಂಟಿಮೀಟರ್. ಸಿ ಇಂದ ಡಿ ಗೆ 7 ಸೆಂಟಿಮೀಟರ್.
7 ಸೆಂಟಿಮೀಟರ್. ಡಿ ಇಂದ ಎಗೆ 4 ಸೆಂಟಿಮೀಟರ್. ನೋಡಿ, 8 ಪ್ಲಸ್ 6 ಪ್ಲಸ್ 7 ಪ್ಲಸ್ 4 ಅಂದ್ರೆ AB plus BC plus CD plus DA ಎಲ್ಲವನ್ನು ಕೂಡಿಸಿದಾಗ ನಮ್ಗೆ ಏನ್ ಬರುತ್ತಾ? 8 ಪ್ಲಸ್ 6, 8 6 14, 14 7 21, 14 7 21, 21 4 25 ಸೆಂಟಿಮೀಟರ್. ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ 25 ಸೆಂಟಿಮೀಟರ್. ಈ ಒಟ್ಟು ದೂರವನ್ನ ಸುತ್ತಳತೆ ಅಂತ ಕರೀತಾರೆ. ಒಂದು ಸರಳ ರೇಖಾಕೃತಿಯ ಎಲ್ಲಾ ಬಾಹುಗಳ ಒಟ್ಟು ಉದ್ದವನ್ನ ಆ ಆಕೃತಿಯ ಸುತ್ತಳತೆ ಅಂತ ಕರೀತಾರೆ. ಇಲ್ಲೊಂದು ಮಾದರಿ ಲೆಕ್ಕ ಕೊಟ್ಟರು ನೋಡ್ರಿ. ಎ ಬಿ ಸಿ ಒಂದು ತ್ರಿಭುಜ ಇದೆ. AB 4 centimetre, BC 7 centimetre, CA 6 centimetre ಇಲ್ಲಿದೆ. ಸುತ್ತಳತೆ ಅಂದ್ರೆ AB plus BC plus CA 4 plus 7 plus 6 ಒಟ್ಟು 4 4 7 11, 11 6 17 ಸೆಂಟಿಮೀಟರ್. ಇದು ಸುತ್ತಳತೆಯನ್ನ ಕಂಡುಹಿಡಿಯೋದು ಈ ರೀತಿಯಾಗಿ. ಇನ್ನ ಅಭ್ಯಾಸ 1.1 ನೋಡಿ. ಮುಂದಿನ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳ. ಸುತ್ತಳತೆ is equal to ಸುತ್ತಳತೆ ಏನು? EF plus FG plus GH plus HI plus IE. EF 3 centimetre ಇದೆ, 3. FG 5 centimetre, GH 7 centimetre, HI 5 centimetre, IE 4 centimetre. ಎಲ್ಲವನ್ನು ಕೂಡಿಸ್ರಿ. 3 5 8, 8 7 15, 15 5 20, 20 4, 24 centimetre. Next ಎರಡನೇ ಆಕೃತಿ ನೋಡಿ, ಸುತ್ತಳತೆ ಅದೇ ತರ. JK, JK plus KL plus LM plus MN plus NJ. JK 8 centimetre ಇದೆ, 8. KL 6 centimetre ಇದೆ, LM 6 centimetre ಇದೆ, MN 5 centimetre, NJ 2 centimetre. ಈಗ ಎಲ್ಲವನ್ನು ಕೂಡಿಸ್ರಿ. 8 6 14, 14ಕ್ಕ 4 ಕೂಡಿ, 14ಕ್ಕ 6 ಕೂಡಿದ್ರೆ 20, 20ಕ್ಕ 5 ಕೂಡಿದ್ರೆ 25, 25ಕ್ಕ 2 ಕೂಡಿದ್ರೆ 27, ಒಟ್ಟು 27 ಸೆಂಟಿಮೀಟರ್.
ಮೂರನೇದು ನೋಡ್ರಿ ಸುತ್ತಳತೆ. PQ PQ plus QR plus RS plus ST plus TU plus UP. PQ 4 centimetre ಇದೆ, QR 2 centimetre ಇದೆ, RS 2 centimetre ಇದೆ, ST 4 centimetre, TU 3 centimetre, UP 3 centimetre. ಎಲ್ಲವನ್ನ ಸೇರಿಸಿ 4 + 2 6, 6 + 2 8, 8 + 4 12, 12 + 3 15, 15 + 3 18, ಒಟ್ಟು 18 ಸೆಂಟಿಮೀಟರ್. ಈ ಆಕೃತಿಯ ಸುತ್ತಳತೆ 18 ಸೆಂಟಿಮೀಟರ್. ಮುಂದಿನ ಆಕೃತಿ ನಾಲ್ಕನೇದ್ದು. ನಾಲ್ಕನೇದರ ಸುತ್ತಳತೆ ನೋಡಿ, WX plus XC CN ಹಿಂಗ್ ಹೋಗ್ತಾ ಇದ್ದೀನಿ ಈಗ, ಈ ರೀತಿ ಹಿಂಗ್ ಹೋಗಿ ಒಳ್ಳೆ ಡಬ್ಲ್ಯೂಗೆ CN NR plus NR plus RM plus MW, WX 7 centimetre ಇದೆ, XC 8 centimetre, CN 4 centimetre, NR 6 centimetre, RM 3 centimetre, MW 2 centimetre. ಎಲ್ಲವನ್ನು ಕೂಡಿಸ್ರಿ. 7 8 15, 7ಕ್ಕೆ 8 ಕೂಡಿಸಿದ್ರೆ 15, 15 4 19, 19 6 25, 25 3 28, 28 2 30, 30 ಸೆಂಟಿಮೀಟರ್. ಎರಡನೇದು ನೋಡ್ರಿ, ಎ ಪಟ್ಟಿಯಲ್ಲಿ ಆಕೃತಿಗಳನ್ನ ಬಿ ಪಟ್ಟಿಯಲ್ಲಿ ಅವುಗಳ ಸುತ್ತಳತೆಯನ್ನ ನೀಡಿದೆ. ಎ ಪಟ್ಟಿಯನ್ನ ಬಿ ಪಟ್ಟಿಗೆ ಹೊಂದಿಸಿ ಉತ್ತರವನ್ನ ಕೊಟ್ಟಿರುವ ಜಾಗದಲ್ಲಿ ಬರೆ ಅಂತ ಹೇಳ್ಯಾರ. ಆಕೃತಿ 1, 2, 3, 4 ಈ ರೀತಿ ಆಕೃತಿ ಕೊಟ್ಟರ. ಈಗ ಎ ಒಂದು ಆಕೃತಿ, ಒಂದನೇದೊಂದು ಆಕೃತಿ ಕೊಟ್ರಲ್ಲ ಎದೊಳಗ, ಅದು ನೋಡ್ರಿ. ಎ ಬಿ ಅಂತ ಎದಿಂದ ಬಿಗೆ 4 ಸೆಂಟಿಮೀಟರ್, ಬಿದಿಂದ ಸಿಗೆ ಎಲ್ಲವನ್ನು ಸೇರಿಸಿದಾಗ ಎಷ್ಟಾಗತ್ತ? 4 3 7, 7 6 4 3 7, 4 3 7, 7 6 13, 13 5 18, 18 ಸೆಂಟಿಮೀಟರ್ ಆಗುತ್ತೆ ಇದು. 18 18 ಸೆಂಟಿಮೀಟರ್. ಎಲ್ಲಿದೆ 18 ಸೆಂಟಿಮೀಟರ್ ಅನ್ನೋದು? ಆಪ್ಷನ್ ಒಳಗ ಇ, ಆಪ್ಷನ್ ಇ. ನೆಕ್ಸ್ಟ್ ಇದನ್ನ ನೋಡ್ರಿ, KL 7 7 6 13, 13 2 15, 15 5 20. ಇದು ಎಷ್ಟಾಯ್ತು? 20 ಸೆಂಟಿಮೀಟರ್. 20 ಸೆಂಟಿಮೀಟರ್ ಎಲ್ಲೇ ಎದೊಳಗಿದೆ.
ನೆಕ್ಸ್ಟ್ ಇದನ್ನ ನೋಡಿ, PQL ಇದು ಸಮಬಾಹು ತ್ರಿಭುಜ ಅಂತ. ಇದಕ್ಕ ಎಲ್ಲ ಆಕೃತಿಗಳು, ಎಲ್ಲ ಬಾಹುಗಳ ಅಳತೆ ಸಮ ಇದೆ. ನೋಡ್ರಿ ಎಷ್ಟಾಯ್ತು? 5 + 5 10, 10 + 5 15, 15 ಸೆಂಟಿಮೀಟರ್. 15 ಸೆಂಟಿಮೀಟರ್ ಯಾವ ಆಪ್ಷನ್ ಒಳಗೈತಿ? ಬಿ. ಇದಕ್ಕೆ ಸರಿ ಹೊಂದೋದು ಬಿ. ನೆಕ್ಸ್ಟ್ ಇದು ವರ್ಗ 6 ಸೆಂಟಿಮೀಟರ್ ಇದೆ. ಒಂದು ಬಾಹು 6 ಸೆಂಟಿಮೀಟರ್. ಎಲ್ಲ ಬಾಹುವನ್ನು ಕೂಡಿಸಿದ್ರ 6 6 12, 12 6 18, 18 6 24, 24 ಸೆಂಟಿಮೀಟರ್. ಎಲ್ಲೇ ಸಿ ಆಪ್ಷನ್ ಒಳಗಿದೆ, ಸಿ ಇದೊಳಗಿದೆ. ಈ ವಿಡಿಯೋದಲ್ಲಿ ಇಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.